ಬೆಂಗಳೂರಿನಲ್ಲಿ ಪಿಎಸ್ಐ ಒಬ್ಬನ ಅಕ್ರಮ ಸಂಬಂಧದ ಪುರಾಣ ಬಟ್ಟ ಬಯಲಾಗಿದೆ. ಸದ್ಯ ಬೆಂಗಳೂರಿನ ಕೆಆರ್ಪುರಂನ ವ್ಯಾಪ್ತಿಯಲ್ಲಿ ಈ ಘಟನೆ ಬೆಳಕಿಗೆ ಬಂದಿದ್ದು, ರಾಮಮೂರ್ತಿನಗರ ಠಾಣೆ ಪಿಎಸ್ಐ ಮಂಜುನಾಥ್ನ ಅಕ್ರಮ ಸಂಬಂಧದ ಪುರಾಣ ಬಯಲಾಗಿದೆ. ಸದ್ಯ ಕೆಆರ್ಪುರಂನ ಅಯ್ಯಪ್ಪ ನಗರದಲ್ಲಿ ವಾಸವಾಗಿದ್ದ ಬಸವಜ್ಯೋತಿ ಎಂಬಾಕೆ ಜೊತೆ ಇದೇ ಮಂಜುನಾಥ್ ಅಕ್ರಮ ಸಂಬಂಧ ಹೊಂದಿದ್ದ ಎನ್ನಲಾಗಿದೆ. ಹೀಗಾಗಿ ಈ ವಿಷಯ ತಿಳಿದ ಮಂಜುನಾಥ್ ತಾಯಿ ಮಂಗಳಮ್ಮ ಅಕ್ರಮ ಸಂಬಂಧ ಮುಂದುವರಿಯದಂತೆ ಮಂಜುನಾಥನಿಗೆ ಬುದ್ಧಿ ಮಾತು ಹೇಳಿದ್ರು. ಆದರೆ ಇದನ್ನ ಕೇಳದ ಮಂಜುನಾಥ್ ಬಸವಜ್ಯೋತಿ ಜೊತೆ ತನ್ನ ಸಂಬಂಧ ಮುಂದುವರೆಸಿದ್ದ. ಇದಾದ ಬಳಿಕ ಮಂಜುನಾಥ್ ತಾಯಿ ಮಂಗಳಮ್ಮ ಹಾಗೂ ಆಕೆಯ ಪುತ್ರಿಯರಿಬ್ಬರು ಬಸವಜ್ಯೋತಿ ಮನೆಗೆ ತೆರಳಿ ಮಗನ ಜೊತೆಗಿನ ಸಂಬಂಧ ಕೈಬಿಡುವಂತೆ ಸೂಚಿಸಿದ್ದಾರೆ. ಆದರೆ ಇದಕ್ಕೆ ಬಗ್ಗದ ಬಸವಜ್ಯೋತಿ ಬಸವಪ್ರಭು ಜಗಳ ಮಾಡಿದ್ದಾರೆ. ಕೊನೆಗೆ ಅಲ್ಲಿಗೆ ಬಂದ ಮಂಜುನಾಥ್ ಕೂಡ ಜಗಳ ತೆಗೆದು ತನ್ನ ತಾಯಿ ತಂಗಿ ಮೇಲೆ ಹಲ್ಲೆ ನಡೆಸಿದ್ದಾನೆ. ಈ ಸಂಬಂಧ ಮಂಗಳಮ್ಮ ಹಾಗೂ ಆಕೆಯ ಪುತ್ರಿ ಕೆಆರ್ಪುರಂ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಪೊಲೀಸರು ಮಂಜುನಾಥ್, ಬಸವಜ್ಯೋತಿ, ಬಸವಪ್ರಭು ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಬೆಂಗಳೂರಿನಲ್ಲಿ ಪಿಎಸ್ಐ ಒಬ್ಬನ ಅಕ್ರಮ ಸಂಬಂಧದ ಪುರಾಣ ಬಟ್ಟ ಬಯಲಾಗಿದೆ. ಸದ್ಯ ಬೆಂಗಳೂರಿನ ಕೆಆರ್ಪುರಂನ ವ್ಯಾಪ್ತಿಯಲ್ಲಿ ಈ ಘಟನೆ ಬೆಳಕಿಗೆ ಬಂದಿದ್ದು, ರಾಮಮೂರ್ತಿನಗರ ಠಾಣೆ ಪಿಎಸ್ಐ ಮಂಜುನಾಥ್ನ ಅಕ್ರಮ ಸಂಬಂಧದ ಪುರಾಣ ಬಯಲಾಗಿದೆ. ಸದ್ಯ ಕೆಆರ್ಪುರಂನ ಅಯ್ಯಪ್ಪ ನಗರದಲ್ಲಿ ವಾಸವಾಗಿದ್ದ ಬಸವಜ್ಯೋತಿ ಎಂಬಾಕೆ ಜೊತೆ ಇದೇ ಮಂಜುನಾಥ್ ಅಕ್ರಮ ಸಂಬಂಧ ಹೊಂದಿದ್ದ ಎನ್ನಲಾಗಿದೆ. ಹೀಗಾಗಿ ಈ ವಿಷಯ ತಿಳಿದ ಮಂಜುನಾಥ್ ತಾಯಿ ಮಂಗಳಮ್ಮ ಅಕ್ರಮ ಸಂಬಂಧ ಮುಂದುವರಿಯದಂತೆ ಮಂಜುನಾಥನಿಗೆ ಬುದ್ಧಿ ಮಾತು ಹೇಳಿದ್ರು. ಆದರೆ ಇದನ್ನ ಕೇಳದ ಮಂಜುನಾಥ್ ಬಸವಜ್ಯೋತಿ ಜೊತೆ ತನ್ನ ಸಂಬಂಧ ಮುಂದುವರೆಸಿದ್ದ. ಇದಾದ ಬಳಿಕ ಮಂಜುನಾಥ್ ತಾಯಿ ಮಂಗಳಮ್ಮ ಹಾಗೂ ಆಕೆಯ ಪುತ್ರಿಯರಿಬ್ಬರು ಬಸವಜ್ಯೋತಿ ಮನೆಗೆ ತೆರಳಿ ಮಗನ ಜೊತೆಗಿನ ಸಂಬಂಧ ಕೈಬಿಡುವಂತೆ ಸೂಚಿಸಿದ್ದಾರೆ. ಆದರೆ ಇದಕ್ಕೆ ಬಗ್ಗದ ಬಸವಜ್ಯೋತಿ ಬಸವಪ್ರಭು ಜಗಳ ಮಾಡಿದ್ದಾರೆ. ಕೊನೆಗೆ ಅಲ್ಲಿಗೆ ಬಂದ ಮಂಜುನಾಥ್ ಕೂಡ ಜಗಳ ತೆಗೆದು ತನ್ನ ತಾಯಿ ತಂಗಿ ಮೇಲೆ ಹಲ್ಲೆ ನಡೆಸಿದ್ದಾನೆ. ಈ ಸಂಬಂಧ ಮಂಗಳಮ್ಮ ಹಾಗೂ ಆಕೆಯ ಪುತ್ರಿ ಕೆಆರ್ಪುರಂ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಪೊಲೀಸರು ಮಂಜುನಾಥ್, ಬಸವಜ್ಯೋತಿ, ಬಸವಪ್ರಭು ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಬೆಂಗಳೂರಿನಲ್ಲಿ ಪಿಎಸ್ಐ ಒಬ್ಬನ ಅಕ್ರಮ ಸಂಬಂಧದ ಪುರಾಣ ಬಟ್ಟ ಬಯಲಾಗಿದೆ. ಸದ್ಯ ಬೆಂಗಳೂರಿನ ಕೆಆರ್ಪುರಂನ ವ್ಯಾಪ್ತಿಯಲ್ಲಿ ಈ ಘಟನೆ ಬೆಳಕಿಗೆ ಬಂದಿದ್ದು, ರಾಮಮೂರ್ತಿನಗರ ಠಾಣೆ ಪಿಎಸ್ಐ ಮಂಜುನಾಥ್ನ ಅಕ್ರಮ ಸಂಬಂಧದ ಪುರಾಣ ಬಯಲಾಗಿದೆ. ಸದ್ಯ ಕೆಆರ್ಪುರಂನ ಅಯ್ಯಪ್ಪ ನಗರದಲ್ಲಿ ವಾಸವಾಗಿದ್ದ ಬಸವಜ್ಯೋತಿ ಎಂಬಾಕೆ ಜೊತೆ ಇದೇ ಮಂಜುನಾಥ್ ಅಕ್ರಮ ಸಂಬಂಧ ಹೊಂದಿದ್ದ ಎನ್ನಲಾಗಿದೆ. ಹೀಗಾಗಿ ಈ ವಿಷಯ ತಿಳಿದ ಮಂಜುನಾಥ್ ತಾಯಿ ಮಂಗಳಮ್ಮ ಅಕ್ರಮ ಸಂಬಂಧ ಮುಂದುವರಿಯದಂತೆ ಮಂಜುನಾಥನಿಗೆ ಬುದ್ಧಿ ಮಾತು ಹೇಳಿದ್ರು. ಆದರೆ ಇದನ್ನ ಕೇಳದ ಮಂಜುನಾಥ್ ಬಸವಜ್ಯೋತಿ ಜೊತೆ ತನ್ನ ಸಂಬಂಧ ಮುಂದುವರೆಸಿದ್ದ. ಇದಾದ ಬಳಿಕ ಮಂಜುನಾಥ್ ತಾಯಿ ಮಂಗಳಮ್ಮ ಹಾಗೂ ಆಕೆಯ ಪುತ್ರಿಯರಿಬ್ಬರು ಬಸವಜ್ಯೋತಿ ಮನೆಗೆ ತೆರಳಿ ಮಗನ ಜೊತೆಗಿನ ಸಂಬಂಧ ಕೈಬಿಡುವಂತೆ ಸೂಚಿಸಿದ್ದಾರೆ. ಆದರೆ ಇದಕ್ಕೆ ಬಗ್ಗದ ಬಸವಜ್ಯೋತಿ ಬಸವಪ್ರಭು ಜಗಳ ಮಾಡಿದ್ದಾರೆ. ಕೊನೆಗೆ ಅಲ್ಲಿಗೆ ಬಂದ ಮಂಜುನಾಥ್ ಕೂಡ ಜಗಳ ತೆಗೆದು ತನ್ನ ತಾಯಿ ತಂಗಿ ಮೇಲೆ ಹಲ್ಲೆ ನಡೆಸಿದ್ದಾನೆ. ಈ ಸಂಬಂಧ ಮಂಗಳಮ್ಮ ಹಾಗೂ ಆಕೆಯ ಪುತ್ರಿ ಕೆಆರ್ಪುರಂ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಪೊಲೀಸರು ಮಂಜುನಾಥ್, ಬಸವಜ್ಯೋತಿ, ಬಸವಪ್ರಭು ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ.
ಬೆಂಗಳೂರಿನಲ್ಲಿ ಪಿಎಸ್ಐ ಒಬ್ಬನ ಅಕ್ರಮ ಸಂಬಂಧದ ಪುರಾಣ ಬಟ್ಟ ಬಯಲಾಗಿದೆ. ಸದ್ಯ ಬೆಂಗಳೂರಿನ ಕೆಆರ್ಪುರಂನ ವ್ಯಾಪ್ತಿಯಲ್ಲಿ ಈ ಘಟನೆ ಬೆಳಕಿಗೆ ಬಂದಿದ್ದು, ರಾಮಮೂರ್ತಿನಗರ ಠಾಣೆ ಪಿಎಸ್ಐ ಮಂಜುನಾಥ್ನ ಅಕ್ರಮ ಸಂಬಂಧದ ಪುರಾಣ ಬಯಲಾಗಿದೆ. ಸದ್ಯ ಕೆಆರ್ಪುರಂನ ಅಯ್ಯಪ್ಪ ನಗರದಲ್ಲಿ ವಾಸವಾಗಿದ್ದ ಬಸವಜ್ಯೋತಿ ಎಂಬಾಕೆ ಜೊತೆ ಇದೇ ಮಂಜುನಾಥ್ ಅಕ್ರಮ ಸಂಬಂಧ ಹೊಂದಿದ್ದ ಎನ್ನಲಾಗಿದೆ. ಹೀಗಾಗಿ ಈ ವಿಷಯ ತಿಳಿದ ಮಂಜುನಾಥ್ ತಾಯಿ ಮಂಗಳಮ್ಮ ಅಕ್ರಮ ಸಂಬಂಧ ಮುಂದುವರಿಯದಂತೆ ಮಂಜುನಾಥನಿಗೆ ಬುದ್ಧಿ ಮಾತು ಹೇಳಿದ್ರು. ಆದರೆ ಇದನ್ನ ಕೇಳದ ಮಂಜುನಾಥ್ ಬಸವಜ್ಯೋತಿ ಜೊತೆ ತನ್ನ ಸಂಬಂಧ ಮುಂದುವರೆಸಿದ್ದ. ಇದಾದ ಬಳಿಕ ಮಂಜುನಾಥ್ ತಾಯಿ ಮಂಗಳಮ್ಮ ಹಾಗೂ ಆಕೆಯ ಪುತ್ರಿಯರಿಬ್ಬರು ಬಸವಜ್ಯೋತಿ ಮನೆಗೆ ತೆರಳಿ ಮಗನ ಜೊತೆಗಿನ ಸಂಬಂಧ ಕೈಬಿಡುವಂತೆ ಸೂಚಿಸಿದ್ದಾರೆ. ಆದರೆ ಇದಕ್ಕೆ ಬಗ್ಗದ ಬಸವಜ್ಯೋತಿ ಬಸವಪ್ರಭು ಜಗಳ ಮಾಡಿದ್ದಾರೆ. ಕೊನೆಗೆ ಅಲ್ಲಿಗೆ ಬಂದ ಮಂಜುನಾಥ್ ಕೂಡ ಜಗಳ ತೆಗೆದು ತನ್ನ ತಾಯಿ ತಂಗಿ ಮೇಲೆ ಹಲ್ಲೆ ನಡೆಸಿದ್ದಾನೆ. ಈ ಸಂಬಂಧ ಮಂಗಳಮ್ಮ ಹಾಗೂ ಆಕೆಯ ಪುತ್ರಿ ಕೆಆರ್ಪುರಂ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಪೊಲೀಸರು ಮಂಜುನಾಥ್, ಬಸವಜ್ಯೋತಿ, ಬಸವಪ್ರಭು ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ.